ಹೌದು, ಯಾರು ಬರಲ್ಲ. ಅವ್ರು ಬಂದವರೇ ಗೊತ್ತಾಕವ್ರೆ.
ನಾನ್ ಮನೆ ಕಟ್ಟಿ 10 ವರ್ಷ ಆಗಿದೆ. ಇದುವರೆಗೂ ರೋಡ್ ಆಗಲಿ, ಮೋರಿ ಆಗಲಿ, ನೀರಾಗ್ಲಿ ಒಂದು ಇಲ್ಲ. ಈಗ ನಾವು ಕಂದಾಯ ಕಟ್ತಾ ಚಾಮುಂಡೇಶ್ವರಿ ಬಡಾವಣೆನ ಅಭಿವೃದ್ಧಿ ಮಾಡೋದಾದ್ರೆ ಕೆಲಸ ಮಾಡಿ, ಇಲ್ಲ ಒಂದ್ ರೋಡ್ ಮಾಡಿ ಇನ್ನೊಂದ್ ರೋಡ್ ಬಿಟ್ಟು ಹೋಯ್ತೀವಿ ಅಂದ್ರೆ ಹಣ ಬೇಜಾರ್ ಮಾಡ್ಕೋಬೇಡಿ, ಮಾಡಬೇಡಿ, ನಿಲ್ಸಿ ಅಷ್ಟೇ. ಎಲ್ಲಾರು ಬಂದು ಬಂದು ಭರವಸೆ ಕೊಡ್ತಾರೆ ಹೊರತು ಯಾರು ಮಾಡಲ್ಲ ಅಣ್ಣ. ಬಾಲಾಜಿ ಅವರು ಹೇಳಿದ್ರು, ಅಣ್ಣ ನಿಮ್ಗೆ ಯಾಕಕ್ಕ 4 ತಿಂಗಳು ನಮ್ಮ ಸಾಹೇಬ್ರು ಬರ್ತಾರೆ, ಎಲ್ಲ ಮಾಡ್ತಾರೆ.
35 ದಿವಸ ಮಾಡ್ಲೇ. 35 ದಿವಸ ಮಾಡ್ಲೇ. 35 ದಿವಸ.
ದಿನಾಂಕ 7-10-2024ನೇ ಸೋಮವಾರದಂದು ಹಾರೋಹಳ್ಳಿಯಲ್ಲಿ ರಾಮನಗರ ಕ್ಷೇತ್ರದ ಶಾಸಕರಾದ ಇಕ್ಬಾಲ್ ಹುಸೇನ್ ರವರು ಅಭಿವೃದ್ಧಿ ಕಾರ್ಯಕ್ರಮಗಳ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾರೋಹಳ್ಳಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಹಾರೋಹಳ್ಳಿಯ ಚಾಮುಂಡೇಶ್ವರಿ ಬಡಾವಣೆ, ಹಾರೋಹಳ್ಳಿಯ ಕೋಟೆ, ಹಾರೋಹಳ್ಳಿಯ ರಂಗನಾಥ ಬಡಾವಣೆ, ಹಾರೋಹಳ್ಳಿಯ ಮೇಗಳ ಬೀದಿ, ತಾಮಸಂದ್ರ, ಗಾಣಾಲ್ದೊಡ್ಡಿ, ಸಿದ್ದಾಪುರ, ಮೇಡಮನಹಳ್ಳಿ ಗ್ರಾಮಗಳಲ್ಲಿ ಹೊಸದಾಗಿ ಚರಂಡಿ ಮತ್ತು ರಸ್ತೆಗಳ ಕಾಮಗಾರಿಗಳ ಶಂಕುಸ್ಥಾಪನಾ ಕಾರ್ಯಕ್ರಮವನ್ನು ಸನ್ಮಾನ್ಯ ರಾಮನಗರ ಶಾಸಕರು ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ಹಾರೋಹಳ್ಳಿ ಭಾಗದ ಕಾಂಗ್ರೆಸ್ ಮುಖಂಡರು ಮತ್ತು ಕಾಂಗ್ರೆಸ್ನ ನೂರಾರು ಜನ ಕಾರ್ಯಕರ್ತರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.